ಬಂಧುಗಳೇ ನಮಸ್ಕಾರ. ಇವತ್ತು ಒಂದು ಹೊಸ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ನೋಡಿ. ವಿಜಯನಗರ ಸಾಮ್ರಾಜ್ಯವನ್ನು ಎಷ್ಟು ಎಷ್ಟು ಸಂತತಿಗಳು ಆಳಿದ್ರು ಅಂತ. ನಾಲ್ಕು ಜನ, ನಾಲ್ಕು ಸಂತತಿಗಳು ಆಳ್ತಾರೆ. ಅದರಲ್ಲಿ ಯಾವ್ಯಾವ ಸಂತತಿ ಅಂದರೆ, ಮೊದಲನೇದು ಸಂಗಮ ಸಂತತಿ, ಎರಡನೇದು ತಾಳುವ, ಸಾಳುವ, ಮೂರನೇವಳು ತಾಳುವ, ನಾಲ್ಕನೇವರು ಅರವೀಡು ಅಂತ. ಅವರು ಎಲ್ಲಿಂದ ಎಲ್ಲೆಲ್ಲಿ ಗಂಟ ಆಳ್ತಾರೆ ಅಂದರೆ, 1336ರಿಂದ 1485ರ ಗಂಟ ಸಂಗಮ ಸಂತತಿಯವರು ಆಳ್ತಾರೆ. ಆಮೇಲೆ ಸಾಳುವ ಅವರು 1485ರಿಂದ 1505ರವರೆಗೂ ಆಳ್ತಾರೆ. ತಾಳುವವರು 1505ರಿಂದ 1570ರವರೆಗೆ ಆಳ್ತಾರೆ. ಅರವೀಡು ಅವರು 1570ರಿಂದ 1646ರವರೆಗೂ ಆಳ್ತಾರೆ. ಮೊದಲನೇ ಸಂಗಮ ಸಂತತಿಯವರು ಎಷ್ಟು ಜನ ಆಳ್ತಾರೆ ಅಂದರೆ ನೋಡಿ, ಎಷ್ಟು ಜನ ಅವರೇ. ಹರಿಹರ ರಾಯ 1336ರಿಂದ 1356ರೊಳಗೆ ವರೆಗೂ ಆಳ್ತಾರೆ. ಬುಕ್ಕರಾಯ 1356ರಿಂದ 1377ರ ಗಂಟ. ಹರಿಹರ ರಾಯ 1377ರಿಂದ 1404ರವರೆಗೂ ಆಳ್ತಾರೆ. ವಿರೂಪಾಕ್ಷರಾಯ 1404ರಿಂದ 1405ರವರೆಗೂ ಆಳ್ತಾರೆ. ಅಲ್ಲಿಗೆ ಒಂದೇ ವರ್ಷ ಅವರು ಆಳೋದು. ಆಮೇಲೆ ಬುಕ್ಕರಾಯ 1405ರಿಂದ 1406ರವರೆಗೂ. ಆಮೇಲೆ ದೇವರಾಯ 1406ರಿಂದ 1422ರವರೆಗೂ. ಆಮೇಲೆ ರಾಮಚಂದ್ರರಾಯ 1422 ಅಷ್ಟೇ. ವೀರ ವಿಜಯ ಬುಕ್ಕರಾಯ 1422ರಿಂದ 1424ರ ಗಂಟ. ದೇವರಾಯ 1424ರಿಂದ 1444, 46. ಮಲ್ಲಿಕಾರ್ಜುನರಾಯ 1446ರಿಂದ 1465ರ ಗಂಟ. ವಿರೂಪಾಕ್ಷರಾಯ 1465ರಿಂದ 1485ರವರೆಗೂ. ಪ್ರಬುದ್ಧರಾಯ, ಪ್ರೌಢರಾಯ ಎರಡು ಹೆಸರು ಇವ್ರಿಗೆ, 1485, ಒಂದೇ ವರ್ಷ ಅಷ್ಟೇ. ಆಮೇಲೆ ಸಾಳುವ ಸಂತತಿಯವರು ಪ್ರಮುಖ ಅರಸರು ಯಾರ್ಯಾರು ಅಂದರೆ, ಸಾಳುವ ನರಸಿಂಹದೇವರಾಯ 1485ರಿಂದ 1490ರವರೆಗೂ. ತಿಮ್ಮ ಭೂಪಾಲ 1491. ಆಮೇಲೆ ನರಸಿಂಹರಾಯ 1491ರಿಂದ 1505 ಅಷ್ಟೇ ಅವರು, ಅಷ್ಟು ಮೂರೇ ಜನ. ಆಮೇಲೆ ಸಾಳುವ ಸಂತತಿಯವರು ಅರಸರು ವೀರ ನರಸಿಂಹರಾಯ 1400, ಸಾರಿ, 1503ರಿಂದ 1505ರ ಗಂಟ. ಆಮೇಲೆ ಎರಡನೇ ನರಸಿಂಹರಾಯ 1505ರಿಂದ 1509ರ ಗಂಟ. ಕೃಷ್ಣದೇವರಾಯ 1509ರಿಂದ 1529. ಅಚ್ಯುತರಾಯ 1529ರಿಂದ 1542.
ಒಂದನೇ ವೆಂಕಟರಾಯ 1542, ಸದಾಶಿವರಾಯ 1442ರಿಂದ 1571. ಅರವೀಡು ರಾಜವಂಶ ಅಳಿಯ ರಾಮರಾಯ 1442ರಿಂದ 1565. ತಿರುಮಲ ದೇವರಾಯ 1565ರಿಂದ 1572. ಒಂದನೇ ಶ್ರೀರಂಗ 1572ರಿಂದ 1586. ವೆಂಕಟ 1586ರಿಂದ 1614. ಶ್ರೀರಂಗ 1614 ಅಷ್ಟೇ, ಒಂದೇ ವರ್ಷ. ರಾಮದೇವರಾಯ 1617ರಿಂದ 1632. ವೆಂಕಟ 1632ರಿಂದ 1642. ಶ್ರೀರಂಗ 1642ರಿಂದ 1646. ನೋಡಿ, ಎಷ್ಟು ಜನ ಆಳವ್ರೆ. ಎಷ್ಟೊಂದು ಜನ ಅವ್ರೆ. ವಿಜಯನಗರ ಸಾಮ್ರಾಜ್ಯ ಎಷ್ಟು ಹಳೇ ಇದು, ನಮ್ಗೆ ಗೊತ್ತೇ ಇಲ್ಲ. ಯಾರ ಪುಣ್ಯಾತ್ಮರು ಕಳಿಸವ್ರೆ, ಇದು ಇನ್ಫಾರ್ಮೇಷನ್ ಸಿಕ್ತು. ಧನ್ಯವಾದಗಳು ಅವ್ರಿಗೆ. ಸರಿ, ಓಕೆ ಬಂಧುಗಳೇ, ಇಷ್ಟೇ ಇವತ್ತಿನ ವೀಡಿಯೋ. ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ, ಇದು ಬೇಕಾಯ್ತು ಇನ್ಫಾರ್ಮೇಷನು.